Ballari ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಕುಂಚಿಗೇರಿ ಗ್ರಾಮದಲ್ಲಿ ನಿರ್ಮಾಣವಾಗಿರುವ ಮೆಣಸಿನಕಾಯಿ ಪುಡಿ ಮತ್ತು ಕೃಷಿ ಸಂಸ್ಕರಣೆಗಾಗಿ ರೈತರ ತರಬೇತಿ ಕೇಂದ್ರವನ್ನು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನಿನ್ನೆ ಉದ್ಘಾಟಿಸಿದರು. ವಿಧಾನ ಪರಿಷತ್ನ ಮುಖ್ಯ ಸಚೇತಕ ಎನ್ ರವಿಕುಮಾರ್, ವಿಧಾನ ಪರಿಷತ್ ಸದಸ್ಯ ವೈಎಂ ಸತೀಶ್, ನಬಾರ್ಡ್ ಅಧ್ಯಕ್ಷ ಶಾಜಿ ಸೇರಿದಂತೆ ಹಲವು ಅಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು.
सब चीजें बहुत महत्वपूर्ण है, राइट प्रैक्टिस।
ನಿರ್ಮಲಾ ಸೀತಾರಾಮನ್ ಪ್ರಧಾನಮಂತ್ರಿ ಕೃಷಿ ಧನಧಾನ್ಯ ಯೋಜನೆ ಅಡಿ ದೇಶದ 100 ಜಿಲ್ಲೆಗಳಲ್ಲಿ ಸ್ಥಳೀಯ ಉತ್ಪನ್ನಗಳ ಅಭಿವೃದ್ಧಿಗೆ ಅಗತ್ಯ ನೆರವು ನೀಡಲಾಗುತ್ತಿದೆ. ರಾಸಾಯನಿಕ ಮುಕ್ತವಾಗಿ ಮೆಣಸಿನಕಾಯಿ ಬೆಳೆಯುವ ಮೂಲಕ ಮೆಣಸಿನಕಾಯಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರುಕಟ್ಟೆ ಕಲ್ಪಿಸಿಕೊಡಬೇಕಿದೆ. ಇಲ್ಲಿನ ಮೆಣಸಿನ ಪುಡಿ ಸಂಸ್ಕರಣಾ ಘಟಕದಲ್ಲಿ ಸಿದ್ದಗಂಗಾ ರೈತ ಉತ್ಪಾದಕ ಸಂಘ ಕೂಡ ಬಂಡವಾಳ ಹೂಡಿದ್ದು ದೇಶಕ್ಕೆ ಮಾದರಿಯಾಗಿದೆ ಎಂದರು. ಎನ್ ರವಿಕುಮಾರ್, ರೈತರ ಮತ್ತಷ್ಟು ಅಭಿವೃದ್ಧಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೊಳಿಸಿವೆ. ಇದರ ಭಾಗವಾಗಿ ದೇಶಾದ್ಯಂತ ಆಹಾರ ಸಂಸ್ಕರಣಾ ಘಟಕಗಳನ್ನು ಹೆಚ್ಚಿಸಲಾಗುತ್ತಿದೆ ಎಂದು ತಿಳಿಸಿದರು.
ಗೊಳಿಸಬೇಕು, ಏನು ಫುಡ್ ಪ್ರೊಸೆಸಿಂಗ್ ಯೂನಿಟ್ ಫಾರ್ಮರ್ಸ್ ಅನ್ನ ಸಂಘಟಿತರನ್ನಾಗಿ ಮಾಡಬೇಕು ಅಂತ ಹೇಳಿ ಏನು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ, ಟೂರ್ ಮಾಡ್ತಾ ಇದ್ದಾರೆ. ನಾನು ಕಲ್ಯಾಣ ಕರ್ನಾಟಕದ ರೈತರ ಪರವಾಗಿ ಮೇಡಮ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ದೂರದರ್ಶನದೊಂದಿಗೆ ಘಟಕದ ನಿರ್ದೇಶಕ ಅಶೋಕ್ ಗೌಡ, 18 ಹಳ್ಳಿಯ ರೈತರು ಸೇರಿ ಮೆಣಸಿನ ಪುಡಿ ಸಂಸ್ಕರಣಾ ಘಟಕದಲ್ಲಿ ಬಂಡವಾಳ ಆರಂಭಿಸಿದ್ದೇವೆ. ಇಲ್ಲಿಯೇ ಪ್ಯಾಕಿಂಗ್ ಮಾಡಿ ನೇರವಾಗಿ ಮಾರುಕಟ್ಟೆಗೆ ಕಳುಹಿಸಲಾಗುವುದು ಎಂದು ತಿಳಿಸಿದರು.
ಚಿಲ್ಲಿ ಪ್ರೊಸೆಸಿಂಗ್ ಯೂನಿಟ್ ಅನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದಕ್ಕಾಗಿ ನಿರ್ಮಲಾ ಸೀತಾರಾಮನ್ ಅವರ ಗ್ರಾಂಟು, MP land ಅವರಿಂದ, ಮತ್ತೆ ಆಮೇಲೆ ನಬಾರ್ಡು ಮತ್ತು ನ್ಯಾಬ್ ಕಿಸಾನ್ ಅವರ ಸಹಾಯದಿಂದ ನಮಗೆ ಇದನ್ನ ಚಿಲ್ಲಿ ಪ್ರೊಸೆಸಿಂಗ್ ಯೂನಿಟನ್ನು ತಯಾರು ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಮತ್ತೊಬ್ಬ ನಿರ್ದೇಶಕಿ ವನಜಾಕ್ಷಿ, ಸ್ಥಳೀಯವಾಗಿ ಮೆಣಸಿನ ಪುಡಿ ಸಂಸ್ಕರಣಾ ಘಟಕ ಆರಂಭಿಸಿರುವುದರಿಂದ ಬಳ್ಳಾರಿ ಭಾಗದ ರೈತರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದರು.
ರೈತರಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಹಳ್ಳಿ ವರ್ಗದಲ್ಲಿ ಕೇಂದ್ರ ಸರ್ಕಾರ ಈಗ ನಾವು ಮೆಣಸಿಕಾಯಿ ನಮ್ಮಲ್ಲೇ ಬೆಳೆದಿರ್ತಕ್ಕಂಥ ಮೆಣಸಿಕಾಯಿನ ಮಿಷನ್ಗೆ ಹಾಕಿ ಸುಲಭವಾಗಿ ರೈತರ ಎಲ್ಲರಿಗೂ ಸಿಗುವಂತೆ ಈ ಖಾರದ ಪುಡಿ ಕೇಂದ್ರ ಸರ್ಕಾರ ಕೈಗೊಂಡಿದೆ. ಎಲ್ಲರೂ ಅನುಕೂಲ ಮಾಡಿಕೊಟ್ಟಿದೆ ಕೇಂದ್ರ ಸರ್ಕಾರ ರೈತರಿಗೆ.
ರೈತ ಬಸವರಾಜು, ಮೊದಲು ಒಣಮೆಣಸಿನಕಾಯಿ ಮಾರಾಟಕ್ಕಾಗಿ ದೂರ ಹೋಗಬೇಕಿತ್ತು. ಸ್ಥಳೀಯವಾಗಿ ಮೆಣಸಿನ ಪುಡಿ ಸಂಸ್ಕರಣಾ ಘಟಕ ಆರಂಭಿಸಿರುವುದರಿಂದ ಅನುಕೂಲವಾಗಿದೆ, ಜೊತೆಗೆ ಮಧ್ಯವರ್ತಿಗಳ ಹಾವಳಿಯೂ ತಪ್ಪಿದೆ ಎಂದರು.
ಕಡೆಯಿಂದ ತಂದು ಅದು ಪುಡಿ ಮಾಡಿ ರಫ್ತು ಮಾಡ್ತಾ ಇದ್ದೀವಿ. ಅವರಿಗೆ ಮಧ್ಯವರ್ತಿ ಹಾವಳಿ ಇಲ್ಲ, ಒಳ್ಳೆ ಬೆಳೆ, ಬೆಂಬಲ ಬೆಲೆ ಸಿಗ್ತದೆ. ರೈತ ಇವಾಗ ನಿರ್ಮಲಾ ಸೀತಾರಾಮನ್ ಮಾಡೋ ಅವ್ರ ದಯೆಯಿಂದ ರೈತರು ಎಲ್ಲ ಚೆನ್ನಾಗಿರ್ತಾರೆ.